ವಿಧಾನಸಭೆಯಲ್ಲಿ ನಾವು 66ಕ್ಕೆ ಇಳಿದಾಯ್ತಾಗಲೇ. ಅಂದರೆ ಮೋದಿಯವರು ಇದ್ದು ಸಂಘಟನೆ ಮಜಬೂತಾಗಿದ್ದಾಗ 25 ಸೀಟ್ ಗೆದ್ವಿ. ಇದು ಇಡೀ ರಾಜ್ಯದ ಕಾರ್ಯಕರ್ತರು ಸಂತೋಷದಿಂದ ಹೇಳ್ತಾ ಇದ್ದಂಥ ಮಾತು. ಅದೇ ರೀತಿ ಸಂಘಟನೆ ಮುಂದುವರೆದಿದ್ದರೆ 28 ಸೀಟ್ ನಾವು ಗೆಲ್ತಿದ್ವಿ. ಹೊಂದಾಣಿಕೆ ಇಲ್ದಿದ್ದಿದ್ರೆ, ಹೊಂದಾಣಿಕೆ ಇದ್ದರೂ ಕೂಡ 28 ಗೆಲ್ಲಕ್ಕೇನು ಕಷ್ಟ ಆಗ್ತಿರ್ಲಿಲ್ಲ. ಈಗ ಮೋದಿ ಇದ್ದು JDS ಜೊತೆ ಹೊಂದಾಣಿಕೆ ಅಕಸ್ಮಾತ್ ಇಲ್ಲದೇ ಇದ್ದಿದ್ರೆ ಇನ್ನೇನಾಗ್ತಿತ್ತು, ಇನ್ನೆಷ್ಟು ಕುಸಿತಾ ಇತ್ತು. ಇದನ್ನು ಕೇಂದ್ರ ನಾಯಕರು ಗಮನಿಸಬೇಕು. ವಿಧಾನಸಭೆ ಚುನಾವಣೆ ಉಳಿದಂಥ ಚುನಾವಣೆಗಳಲ್ಲಿ ಬರೀ ಮೋದಿಯವರ ಹೆಸರು ನಡಿಲಿಕ್ಕಿಲ್ಲ. ಲೋಕಸಭೆಯೇ ಮೋದಿ ಇದ್ದು JDS ಜೊತೆ ಹೊಂದಾಣಿಕೆ ಇದ್ದು ಈ ಸ್ಥಿತಿ. JDS ಜೊತೆ ಹೊಂದಾಣಿಕೆ ಇಲ್ಲ ಅಂದರೆ ಇನ್ನೂ ಕಡಿಮೆ ಆಗ್ತಿತ್ತು ನಮ್ಮ ಸೀಟು. ಇದನ್ನು ಕೇಂದ್ರ ನಾಯಕರು ಗಮನಿಸಬೇಕು. ಮೋದಿ ಹೆಸರು ನಿಜಕ್ಕೂ ನಮ್ಮೆಲ್ಲರೂ ಕೂಡ ದೊಡ್ಡ ಆಸ್ತಿ, ವಿಶ್ವನಾಯಕ, ಎಲ್ಲ ಧರ್ಮದವರನ್ನು ಕೂಡ ಮೆಚ್ಚಿರಂಥ ನಾಯಕ, ದೇಶವನ್ನು ರಕ್ಷಣೆ ಮಾಡೋದ್ರಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಂಥ ನಾಯಕ, ಎಲ್ಲ ವರ್ಗದವರು ಕೂಡ, ರೈತರಿರ್ಬೋದು, ಹೆಣ್ಮಕ್ಳು ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ರಿಗೂ ಕೂಡ ಬೇಕಾದಂಥ ಯೋಜನೆ ಕೊಟ್ಟಂಥ ನಾಯಕ. ಹಾಗಾಗಿ ಅಂಥ ಜನಾನುರಾಗಿ ನಾಯಕನ್ನ ಇಟ್ಕೊಂಡು ನಾವು ಈ ದುಸ್ಥಿತಿ ಬಂದ್ವಿ. ಆದರೆ ಈ ನಾಯಕರನ್ನ ಇಟ್ಕೊಂಡು ನಮ್ಮ ಸಂಘಟನೆ ಗಟ್ಟಿ ಇದ್ದಿದ್ರೆ ನಾವು ಖಂಡಿತ ಹೆಚ್ಚಿಗೆ ನಾವು ಸ್ಥಾನವನ್ನು ಪಡೆಯೋಕ್ಕೆ ಅವಕಾಶ ಆಗ್ತಿತ್ತು. ಇದನ್ನು ಕೇಂದ್ರ ನಾಯಕರು ಗಮನಿಸ್ಬೇಕೀಗ. ಇವಾಗೇನು Yatnal ಇರ್ಬೋದು, ಅರವಿಂದ್ ಲಿಂಬಾವಳಿ ಇರ್ಬೋದು, ಜಾರಕಿಹೊಳಿ ಇರ್ಬೋದು, ಸಿದ್ದೇಶಣ್ಣ ಇರ್ಬೋದು, ಜೊಲ್ಲೆ ಇರ್ಬೋದು, ಈ ರೀತಿ ಎಲ್ಲ ಪ್ರಮುಖರುಗಳೇನು ಸಭೆ ಮಾಡಿದ್ದಾರೆ. ಇವ್ರ ಜೊತೆ ಇಡೀ ರಾಜ್ಯದಲ್ಲಿ ಈ ರೀತಿ ನೋವಿರಂಥ, ಸಂಘಟನೆ ಚೆನ್ನಾಗಾಗಬೇಕು ಅಂತ ಅಪೇಕ್ಷೆ ಪಡುವಂಥ MLAಗಳು ಸಾಕಷ್ಟು ಜನ ಇದ್ದಾರೆ. ಬರೀ MLA MP ಅಷ್ಟೇ ಅಲ್ಲ, ಸಂಘಟನೆ ಕಟ್ಟಿರಂಥ ಕಟ್ತಾ ಇರೋಂಥ ಕಾರ್ಯಕರ್ತರು ನೋವಿದೆ. ಈ ರೀತಿ ಪಾದಯಾತ್ರೆ ಶುರು ಮಾಡಿದ್ರೆ ಪ್ರತಿ ತಾಲೂಕಲ್ಲೂ ಕೂಡ ಎರಡೆರಡು ಗುಂಪಾಗತ್ತೆ.
ಯಾಕಿದು ಎಲ್ರಿಗೂ ಬೇಸರ ಏನು? Yadiyurappa ನವ್ರ ಕುಟುಂಬದ ಕೈಯಲ್ಲಿ ಕೊಟ್ಟಿದ್ದು ಬಹಳ ಜನಕ್ಕೆ ನೋವು. ಒಂದೇ ಕುಟುಂಬಕ್ಕೆ ಯಾಕೆ ಕೊಟ್ರಿ ಕೈಯಲ್ಲಿ? ಯಾಕೆ ಈ ಮೋಹ? Yadiyurappa ನವರು ಅವರು Vijayendra ಮತ್ತು ರಾಘವೇಂದ್ರ ಈ ಕುಟುಂಬದ ಕೈಯಲ್ಲೇ ಪಾರ್ಟಿ ಕೊಡೋದಕ್ಕೆ ಯಾಕೆ ಈ ಮೋಹ ಕೇಂದ್ರ ನಾಯಕರಿಗೆ? ಸಾಮೂಹಿಕ ನಾಯಕತ್ವ ಇದಿತ್ತು, ಕೋರ್ ಕಮಿಟಿಲಿ ಚರ್ಚೆ ಆಗ್ತಿತ್ತು, ಹಿಂದಿಂದ ಬಂದಂಥ ಪದ್ಧತಿ. Yadiyurappa ನವರು, ಅನಂತಕುಮಾರ್ ಅವರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, BS ಆಚಾರ್ಯರು, ನಾನು ಎಲ್ಲ ಕೋರ್ ಕಮಿಟಿ ಕೂತು ಕಾರ್ಯಕ್ರಮಗಳು ಫಿಕ್ಸ್ ಮಾಡಿ ಯೋಚನೆ ಯೋಜನೆ ಸಾಮೂಹಿಕವಾಗಿ ಆಗ್ತಾಯಿತ್ತು. ಈ ಒಂದು ಕುಟುಂಬದ ಮನೇಲಿ ತೀರ್ಮಾನ ಆಗುತ್ತೆ, ಇದೆಲ್ರಿಗೂ ನೋವು.